I think it's a great portfolio in terms of scheme selection. The quality of schemes which is selected is fantastic. All are top-notch schemes with good consistency, good performance. Even Somesh Bhai, so absolutely no changes required in your portfolio. Don't add any further schemes. Even if you are a little disappointed with the performance of either of these schemes, it's okay, right? So just continue building onto these funds only, need not add any further. And I think that should hold you in good stead.
Somesh, anything else you want to ask Pankaj?
Yes, ma'am. I wanted to ask one more question related to my portfolio, the fund selection.
Sure.
Any changes required, or I can just continue with the core portfolio?
Pankaj?
Yes. See, Somesh, your portfolio is very good. You have well diversified portfolio where you have large cap, mid cap, small cap, everything in the portfolio. I mean, value style fund that ICICI Prudential Value Discovery Fund is also there. So I'm finding that across the market segment as well as different style is there in the portfolio. You please continue.
ನಮಸ್ಕಾರ ಫ್ರೆಂಡ್ಸ್, ಮ್ಯೂಚುವಲ್ ಫಂಡ್ ಸಹಿಯೇ, ಬಟ್ ಮಾರ್ಕೆಟ್ ನಲ್ಲಿ 4000 ಪ್ಲಸ್ ಗಿಂತನೂ ಮ್ಯೂಚುವಲ್ ಫಂಡ್ಸ್ ಇದೆ. ಬಟ್ ಅದರಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿರುವ ಮ್ಯೂಚುವಲ್ ಫಂಡ್ ಸಹಿಯೇ ಇದೆ ಅಲ್ಲ ಅಂತ ಹೇಳಿ ನಮಗೆ ಹೇಗೆ ಗೊತ್ತಾಗೋದು? ಯಾಕೆ ಅಂತಂದ್ರೆ ನಾವು ಲಾಂಗ್ ಟರ್ಮ್ಗೋಸ್ಕರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ನಾವು ನಮ್ಮ ಪೋರ್ಟ್ಫೋಲಿಯೋನ ಕರೆಕ್ಟ್ ಆಗಿ ಡೈವರ್ಸಿಫಿಕೇಶನ್ ನ ಮಾಡಿಕೊಂಡು ಮ್ಯೂಚುವಲ್ ಫಂಡ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಮತ್ತು ಎಷ್ಟೋ ಜನರಿಗೆ ನನ್ನ ಪೋರ್ಟ್ಫೋಲಿಯೋದಲ್ಲಿ ಎಷ್ಟು ಫಂಡ್ಸ್ ಇರ್ಬೇಕಂತಾನೆ ಕ್ಲಾರಿಟಿ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್, ನಾವೇನಾದ್ರೂ ಇನ್ವೆಸ್ಟ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡಿದ್ರೆ ಅಥವಾ ಲಾಂಗ್ ಟರ್ಮ್ಗೋಸ್ಕರ ನಾವು ಇನ್ವೆಸ್ಟ್ಮೆಂಟ್ ಗಳನ್ನ ಮಾಡ್ತಾ ಇದ್ರೆ ದಯವಿಟ್ಟು ಮ್ಯೂಚುವಲ್ ಫಂಡ್ಸ್ ಗಳನ್ನ, ಪೋರ್ಟ್ಫೋಲಿಯೋಗಳನ್ನ ರಿವ್ಯೂ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂತಂದ್ರೆ ನಾವು ನಮ್ಮ ಫಂಡ್ ಗಳ ಪರ್ಫಾರ್ಮೆನ್ಸ್ ಮತ್ತು ನಾವು ಇನ್ವೆಸ್ಟ್ಮೆಂಟ್ ಮಾಡಿರೋ ಫಂಡ್ಸ್ ಗಳು ಯಾವ ರೀತಿ ಪರ್ಫಾರ್ಮ್ ಆಗುತ್ತಿಲ್ಲ ಅದನ್ನೆಲ್ಲ ಚೆಕ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವೇನಾದ್ರೂ ಒಬ್ಬ ಎಕ್ಸ್ಪರ್ಟ್ಸ್ ಅನ್ನ ಕೇಳಿದ್ರೆ ಅವರು ನಮ್ಮ ಪೋರ್ಟ್ಫೋಲಿಯೋದಲ್ಲಿ 5, 6, like minimum 5 to 6 mutual funds ಇರಬೇಕು ಅಂತ ಹೇಳಿ ಸಜೆಷನ್ ಮಾಡ್ತಾರೆ. ಸೊ ಅದೇ ರೀತಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿರುವ ಫಂಡ್ಸ್ ಚೆನ್ನಾಗಿದೆಯೋ ಇಲ್ಲ ಕೂಡ ಅದನ್ನು ನಾವು ಕೂಡ ಎಕ್ಸ್ಪರ್ಟ್ ಗಳಿಂದ ರಿವ್ಯೂ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂತಂದ್ರೆ ನಾವು ಎಷ್ಟೇ ರಿಸರ್ಚ್ ಮಾಡಿ ಸೆಲೆಕ್ಟ್ ಅನ್ನ ಮಾಡಿದ್ರು ಕೂಡ ಕೆಲವೊಂದು ತಪ್ಪುಗಳನ್ನ ಮಾಡಿರುವ ಸಾಧ್ಯತೆಗಳಿರುತ್ತೆ. ಸೊ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಎಷ್ಟೇ ಚೆನ್ನಾಗಿ ಆಡ್ತಾ ಇದ್ರು ಕೂಡ ಆ ಟೀಮ್ಗೆ ಒಬ್ಬ ಕೋಚ್ ಕೂಡ ಇರ್ತಾನೆ ತಾನೆ. ಸೊ ಅದೇ ರೀತಿ ನಾವು ಇನ್ವೆಸ್ಟ್ಮೆಂಟ್ ಮಾಡುವ ಫಂಡ್ಗಳಲ್ಲಿ ಒಂದು ಎಕ್ಸ್ಪರ್ಟ್ ಒಪಿನಿಯನ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ ನೀವು ಕೂಡ ಮ್ಯೂಚುವಲ್ ಫಂಡ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ರೆ ನಿಮ್ಗೇನಾದ್ರೂ ಡೌಟ್ಸ್ ಇದ್ರೆ ದಯವಿಟ್ಟು ಆ ಡೌಟ್ಸ್ ಗಳನ್ನ, ಲೈಕ್ ನಿಮ್ಮ ಫಂಡ್ಸ್ ಗಳನ್ನ ನೀವು ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ, ನಾನು ಅದನ್ನ ಪರ್ಸನಲ್ ಆಗಿ ರಿವ್ಯೂ ಮಾಡಿ ನಿಮ್ಗೆ ಸಜೆಷನ್ ನ ಕೊಡ್ತೀನಿ. ಸೊ ಅದರಿಂದ ನಿಮ್ಗೂ ಕೂಡ ಹೆಲ್ಪ್ ಆಗುತ್ತೆ ಮತ್ತು ಇದರಿಂದ ಈ ವಿಡಿಯೋವನ್ನ ನೋಡುವ ತುಂಬಾ ಜನರಿಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ನಿಮ್ಮಿಂದ ನಾನು ಕೂಡ ಕಲಿಬಹುದು. So myself Somesh, welcome to Investment with Kannada YouTube channel. Without wasting any time, let's get started. Friends, ನಾನು ನಿಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ಶೇರ್ ಮಾಡ್ತಾ ಇದ್ದೀನಿ. ಲೈಕ್ 6 ಮ್ಯೂಚುವಲ್ ಫಂಡ್ ಗಳಲ್ಲಿ ನಾನು ಪ್ರೆಸೆಂಟ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ದೀನಿ. ಸೊ ಈ 6 ಮ್ಯೂಚುವಲ್ ಫಂಡ್ಸ್ ಗಳನ್ನ ನಾನು ಎಕ್ಸ್ಪರ್ಟ್ಸ್ ಗೆ ಸೆಂಡ್ ಮಾಡಿ ಅವ್ರ ಕಡೆಯಿಂದ ಒಪಿನಿಯನ್ ಕೂಡ ತೆಗೆದುಕೊಂಡಿದ್ದೇನೆ. ಅವರು ಕೂಡ ಟಾಪ್ ನಾಚ್ ಸ್ಕೀಮ್ ಮತ್ತು ಕನ್ಸಿಸ್ಟೆಂಟ್ ಸ್ಕೀಮ್ಸ್ ಮತ್ತು ಫಂಡ್ ಮ್ಯಾನೇಜರ್ ಕನ್ಸಿಸ್ಟೆಂಟ್ ಆಗಿ ಒಳ್ಳೆಯ ರಿಟರ್ನ್ಸ್ ಗಳನ್ನ ನಮಗೆಲ್ಲ ತಂದು ಕೊಡ್ತಾ ಇದ್ದಾರೆ. ಸೊ ಈ 6 ಮ್ಯೂಚುವಲ್ ಫಂಡ್ಸ್ ಗಳಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ದೀನಿ. ಆ ಆರುಗಳನ್ನು ಎಲ್ಲ ಫಂಡ್ಸ್ ಗಳನ್ನ ನಾವು ಇಲ್ಲಿ ನೋಡಬಹುದು. ಸೊ ಮೇಜರ್ ಅಲೋಕೇಶನ್ ಅನ್ನ ನಾನು ಇಲ್ಲಿ Parag Parikh flexi cap mutual fund ಗೆ ಕೊಟ್ಟಿದ್ದೇನೆ. ಸೊ ಲೈಕ್ ನಾನು 30,000 ಅಂದ್ರೆ 30,000 I invest ಪ್ರತಿ ತಿಂಗಳು. ಸೊ ಅದರಲ್ಲಿ 10,000 ರುಪೀಸ್ ನಾನು ಪರಾಗ್ ಪಾರಿಖ್ ಫ್ಲೆಕ್ಸಿ ಕ್ಯಾಪ್ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀನಿ. ಸೊ ಫ್ಲೆಕ್ಸಿ ಕ್ಯಾಪ್ ನಾನು ಯಾಕೆ ಚೂಸ್ ಮಾಡಿದ್ದೀನಿ ಅಂದ್ರೆ, ಫಂಡ್ ಮ್ಯಾನೇಜರ್ಗೆ ಇಲ್ಲಿ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇರಲ್ಲ. Because of the market condition ಅವ್ರು ಎಲ್ಲಿ ಬೇಕಾದ್ರೂ ಎಷ್ಟು ಅಮೌಂಟ್ ಅನ್ನು ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸೊ ಅದಕ್ಕೋಸ್ಕರ ನನ್ನ ಪೋರ್ಟ್ಫೋಲಿಯೋದಲ್ಲಿ ಒಂದು ಡೈವರ್ಸಿಫೈ ಆಗಬೇಕು ಅಂತ ಹೇಳಿ ಫ್ಲೆಕ್ಸಿ ಕ್ಯಾಪ್ ಅನ್ನ ನಾನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಸೊ ಇದರಲ್ಲಿ ಈ ಫಂಡ್ ನ ನೀವು ಪರ್ಫಾರ್ಮೆನ್ಸ್ ಅಥವಾ ನೀವು ಈ ಫಂಡ್ ಏನಾದರೂ ಟ್ರ್ಯಾಕ್ ರೆಕಾರ್ಡ್ ಚೆಕ್ ಮಾಡಿದ್ರೆ, it's one of the top notch scheme who has given consistently very good returns from the past several years. So returns ಒಳ್ಳೇದಷ್ಟೇ ಅಲ್ಲ ಫ್ರೆಂಡ್ಸ್, ಮಾರ್ಕೆಟ್ ಡೌನ್ ಫಾಲ್ ಆದಾಗ, ಲೈಕ್ ಕರೆಕ್ಷನ್ ಆದಾಗ ನಮ್ಮ ಫಂಡ್ಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ರೀಸೆಂಟ್ ಆಗಿ ನಿಫ್ಟಿ ಮತ್ತು ಸೆನ್ಸೆಕ್ಸ್ 14-15% ಕರೆಕ್ಷನ್ ಆದ್ರೆ ಪರಾಗ್ ಪಾರಿಖ್ ಫಂಡ್ ಹೌಸ್ ಕೇವಲ 6% ಕರೆಕ್ಷನ್ ಆಗಿತ್ತು. ಸೊ ಡೌನ್ ಫಾಲ್ ಪ್ರೊಟೆಕ್ಷನ್ ಕೂಡ ತುಂಬಾನೇ ಚೆನ್ನಾಗಿದೆ ಈ ಫಂಡ್ ಅಲ್ಲಿ. ಸೊ ನಾನು ಈ ಫಂಡ್ ಅನ್ನ ಸೆಲೆಕ್ಟ್ ಮಾಡಿದ್ದೇನೆ. ಸೊ ಇದನ್ ಬಿಟ್ಟು ನೆಕ್ಸ್ಟ್ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಿರೋ ಫಂಡ್ ಅಂತಂದ್ರೆ Nippon India large cap fund. So large cap ನಲ್ಲಿ ನಾನು actively manage Nippon India fund ಅನ್ನ ಚೂಸ್ ಮಾಡಿದ್ದೀನಿ. ಯಾಕೆಂದ್ರೆ ನನಗೆ ಲಾರ್ಜ್ ಕ್ಯಾಪ್ ನಲ್ಲಿ ಆಕ್ಟಿವ್ಲಿ ಮ್ಯಾನೇಜ್ ಫಂಡ್ಸ್ ತುಂಬಾ ಅಟ್ರಾಕ್ಟಿವ್ ಅನ್ಸುತ್ತೆ, ಅದಕ್ಕೋಸ್ಕರ ನಾನು ಇದನ್ನ ಚೂಸ್ ಮಾಡಿದ್ದೇನೆ. ಮತ್ತು ಇದು ಕೂಡ ಒಂದು ಒಳ್ಳೆಯ ಟ್ರ್ಯಾಕ್ ರೆಕಾರ್ಡ್ ಇರುವ ಫಂಡ್ ಮತ್ತು ರಿಟರ್ನ್ಸ್ ಗಳನ್ನ ಬೆಂಚ್ ಮಾರ್ಕ್ ಗಿಂತ ನಾವು ಜಾಸ್ತಿಯನ್ನ ಕೊಡುತ್ತೆ. ಸೊ ಇದನ್ ಬಿಟ್ಟು ಜಾಸ್ತಿ ಇದ್ರ ಬಗ್ಗೆ ಏನು ಹೇಳೋಕೆ ಅವಶ್ಯಕತೆ ಇಲ್ಲ. ಲೈಕ್ ತುಂಬಾ ಒಳ್ಳೆ AUM ಇದೆ, ತುಂಬಾ ಒಳ್ಳೆಯ ಟ್ರ್ಯಾಕ್ ಹಿಸ್ಟ್ರಿ ಇದೆ. ಸೊ ಅದಕ್ಕೋಸ್ಕರ ಲಾರ್ಜ್ ಕ್ಯಾಪ್ ನಲ್ಲಿ ನಾನು ನಿಪ್ಪಾನ್ ಇಂಡಿಯಾ ಲಾರ್ಜ್ ಕ್ಯಾಪ್ ಅನ್ನ ಚೂಸ್ ಮಾಡಿದ್ದೇನೆ. ಸೊ ಇದನ್ ಬಿಟ್ಟು ನೆಕ್ಸ್ಟ್ ಮಿಡ್ ಕ್ಯಾಪ್ ಅಪರ್ಚುನಿಟೀಸ್ ಅಲ್ಲಿ ಬಂದ್ರೆ ನೀವು ಮಿಡ್ ಕ್ಯಾಪ್ ನಲ್ಲಿ ನಾನು HDFC mid cap opportunity fund ಅನ್ನ ಚೂಸ್ ಮಾಡಿದ್ದೇನೆ. ಲೈಕ್ HDFC ಯಾಕಪ್ಪ ಅಂತಂದ್ರೆ ಆ ಫಂಡ್ ಹೌಸ್ ನ AUM ನೀವು ನೋಡುವುದು ತುಂಬಾ ಜಾಸ್ತಿ ಆದ್ರೂ ಕೂಡ ಫಂಡ್ ಮ್ಯಾನೇಜರ್ ತುಂಬಾನೇ ಕನ್ಸಿಸ್ಟೆಂಟ್ ಆಗಿದ್ದಾರೆ ಮತ್ತು ರಿಟರ್ನ್ಸ್ ಕೂಡ ಬೇರ್ ಮ್ಯಾಕ್ಸಿಮಮ್ ತುಂಬಾನೇ ಚೆನ್ನಾಗಿದೆ, ಕನ್ಸಿಸ್ಟೆಂಟ್ಲಿ ಬೆಂಚ್ ಮಾರ್ಕ್ ಗಳನ್ನ ಬೀಟ್ ಮಾಡುತ್ತಾ ಬರ್ತಾ ಇದೆ. ಸೊ ಮಿಡ್ ಕ್ಯಾಪ್ ನಲ್ಲಿ HDFC mid cap ಮತ್ತು ಸ್ಮಾಲ್ ಕ್ಯಾಪ್ ನಲ್ಲಿ ನಾನು ಎರಡು ಫಂಡ್ ಗಳನ್ನ ಇಲ್ಲಿ ಚೂಸ್ ಮಾಡಿದ್ದೇನೆ. ಅದರಲ್ಲಿ ಒಂದ್ ಯಾವ್ದಪ್ಪ ಅಂತಂದ್ರೆ Nippon India small cap fund. ಪ್ರತಿಯೊಬ್ಬರಿಗೆ ಗೊತ್ತೇ ಇದೆ, ತುಂಬಾ ಲಾಂಗ್ ಹಿಸ್ಟ್ರಿ ಇರುವ ಫಂಡ್, ತುಂಬಾನೇ ಒಳ್ಳೆ ಕನ್ಸಿಸ್ಟೆಂಟ್ ರಿಟರ್ನ್ ಗಳನ್ನ ಕೊಡ್ತಾ ಇರುವ ಫಂಡ್. ಸೊ ಕರೆಂಟ್ಲಿ ಅದು ಲಂಸಮ್ ಗಳನ್ನ ಇನ್ವೆಸ್ಟ್ಮೆಂಟ್ ಅನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಸೊ ಕೇವಲ SIP ಅಷ್ಟೇ Nippon India small cap accept ಮಾಡುತ್ತೆ, ಲಂಸಮ್ ಇನ್ವೆಸ್ಟ್ಮೆಂಟ್ ಅನ್ನ ಅಕ್ಸೆಪ್ಟ್ ಮಾಡಲ್ಲ. ಅದಕ್ಕೋಸ್ಕರ ಲಂಸಮ್ ನನಗೆ ಮಾರ್ಕೆಟ್ ಅಟ್ರಾಕ್ಟಿವ್ ಅನ್ನಿಸಿದಾಗ ನಾನು ಕೂಡ ಎಕ್ಸ್ಟ್ರಾ ಲಂಸಮ್ ಗಳನ್ನ ಹಾಕ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಬಂಧನ್ ಸ್ಮಾಲ್ ಕ್ಯಾಪ್ ಕೂಡ ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ. So Bandhan also recently like 5-6 years back fund start ಆಗಿದೆ. ತುಂಬಾನೇ ಚೆನ್ನಾಗಿರೋ ಫಂಡ್ಸ್, ತುಂಬಾನೇ ಫಂಡ್ ಮ್ಯಾನೇಜರ್ಸ್, ತುಂಬಾನೇ ಎಕ್ಸ್ಪರ್ಟ್ಸ್ ಈ ಫಂಡ್ ಅನ್ನ ಸೆಲೆಕ್ಟ್ ಮಾಡ್ತಾರೆ.
ಸಾರಿ, ಈ ಫಂಡ್ ಅನ್ನ ಸಜೆಸ್ಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಕೂಡ based on the different parameters select ಮಾಡಿ ಈ ಫಂಡ್ ಅನ್ನ ನಾನು ಇಲ್ಲಿ ಚೂಸ್ ಮಾಡಿದೆ. ಮತ್ತು ಬೆಸ್ಟ್ ಫಂಡ್ ನನಗೆ ತುಂಬಾನೇ ಚೆನ್ನಾಗಿ ಅನ್ಸೋದು ಫಂಡ್ ಯಾವ್ದಪ್ಪ ಅಂತಂದ್ರೆ ICICI Prudential Value Discovery Fund. So value oriented theme ಆಗಿರೋದ್ರಿಂದ ಇದು ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಬಟ್ ಈ ಫಂಡ್ ನಲ್ಲಿ ನನ್ನ ಅಲೋಕೇಶನ್ ಕೇವಲ 4,000 ಅಷ್ಟೇ. So if you want to see my allocation, Parag Parikh is almost 10K and Nippon India is 6K, 6,000 rupees ಇಲ್ಲಿ. ಮತ್ತು ICICI Prudential ಏನಿದೆಲ್ಲ, ಇಲ್ಲಿ ನಾನು 4,000 ರುಪೀಸ್ ಇನ್ವೆಸ್ಟ್ ಮಾಡ್ತೇನೆ. ಮತ್ತು ಮಿಡ್ ಕ್ಯಾಪ್ ಅಪರ್ಚುನಿಟಿ 5,000, ಬಂಧನ್ ಮತ್ತು ನಿಪ್ಪಾನ್ ಸ್ಮಾಲ್ ಕ್ಯಾಪ್ ನಲ್ಲಿ 5,000, ಅವೆರಡು ಸೇರಿ 5,000. ಸೊ ಲೈಕ್ 30,000 ನಲ್ಲಿ ನಂದು ಈ ರೀತಿ ಅಸೆಟ್ ಅಲೋಕೇಶನ್ ಇದೆ. ಸೊ ಈ ಎಲ್ಲಾ ಸ್ಕೀಮ್ ಗಳನ್ನ ನಾವು ನೋಡಕ್ ಹೋದ್ರೆ ಪ್ರತಿ ಒಂದು ವೆಲ್ ಡೈವರ್ಸಿಫೈಡ್ ಸ್ಕೀಮ್ ಮತ್ತು ಲಾಂಗ್ ಕನ್ಸಿಸ್ಟೆನ್ಸ್ ಇರುವ ಟೀಮ್. ಸೊ ಈ ರೀತಿ ಫಂಡ್ಸ್ ಗಳನ್ನ ನಾವು ಚೂಸ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ವಿ ಅಂತಂದ್ರೆ ನಮ್ಗೆ ತುಂಬಾನೇ ಒಳ್ಳೆಯ ರಿಟರ್ನ್ಸ್ ಗಳನ್ನ ನಾವು ಲಾಂಗ್ ಟರ್ಮ್ ನಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಫ್ರೆಂಡ್ಸ್, ನೀವು ಕೂಡ ಈ ರೀತಿ ಮ್ಯೂಚುವಲ್ ಫಂಡ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ದಯವಿಟ್ಟು ನಿಮ್ಮ ಫಂಡ್ಸ್ ಗಳನ್ನ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಜನರಿಗೆ ಶೇರ್ ಮಾಡಿ. ನಾವು ಕೂಡ ನಮ್ಮ ಸಹಾಯವನ್ನ ಈ ನಿಮ್ಮ ಡೌಟ್ಸ್ ಮೇಲೆ ಮಾಡ್ತೀವಿ. So I see in the next video, guys. Until then, bye bye, take care.